ಇವತ್ತಿನ ಮಧ್ಯಾಹ್ನದ ಪತ್ರಿಕಾಗೋಷ್ಠಿಗೆ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳ ರೈತರ ಹಿತರಕ್ಷಣಾ ವೇದಿಕೆಯ ಸಂಘಟನೆಯ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆಯೋಜನೆ ಮಾಡಿದ್ದೀವಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗದ ರಾಜ್ಯ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಹನುಮಂತರಾಯಪ್ಪ ಸರ್ ಅವರು ಸಹ ಭಾಗವಹಿಸಿದ್ದಾರೆ ಹಾಗೂ ರಾಜ್ಯ ನಾಯಕರಾದಂತಹ ಲೋಕೇಶ್ ಚಂದ್ರ ಸರ್ ಅವರು ದಲಿತ ಶೋಷಿತ ರಕ್ಷಣಾ ವೇದಿಕೆಯ ಸಂಘಟನೆಯ ಮೂಲಕ ಅವರು ಸಹ ಭಾಗವಹಿಸಿದ್ದಾರೆ ಬೌದ್ಧ ಮಹಾಸಭಾ ಬೌದ್ಧ ಮಹಾಸಭಾ ಸಂಘಟನೆಯ ಪದಾಧಿಕಾರಿಗಳಾದಂತಹ ಉಪಾಧ್ಯಕ್ಷರಾದಂತಹ ಲತಾ ಅವರು ಸಹ ನಮ್ಮೊಂದಿಗಿದ್ದಾರೆ ಅವರು ಸಹ ನಮ್ಮ ಜೊತೆ ಇದ್ದಾರೆ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ನಾಗರತ್ನಾದವ್ ನಾನು ಸಹ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದನ್ನ ಸರ್ಕಾರ ಕೂಡಲೇ ಇದನ್ನ ಕೋಳಿ ಮಾಡಿಸ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ ಕೋಳಿಯಾಗಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದರೂ ಕೂಡ ಅದನ್ನ ಪಾಣಿ ನಲ್ಲಿ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದೊಂದು ಪಾಯಿಂಟ್ ಎರಡನೇದು ಡಿಜಿಟಲೈಜೇಷನ್ ಮಾಡ್ತಕ್ಕಂಥದ್ದು ಆಕಾರ ಬಂದ ಡಿಜಿಟಲೈಜೇಷನ್ ಮಾಡ್ತಕ್ಕಂಥದ್ದು ಕಾರ್ಯ ಪ್ರಗತಿಯಲ್ಲಿತ್ತು ಅದು ಖಾಸಗಿಯವರಿಗೆ ಕೊಟ್ಟು ಖಾಸಗಿಯ ನಂತರ ಹಂಗೆ ಮಾಡೋಕ್ಕಾಗದೇ ಸ್ಥಗಿತ ಬಂತು ನಂತರ ಸರ್ಕಾರ ಏನು ಮಾಡ್ತು ಹೊಸದಾಗಿ ಇಲಾಖೆಯಲ್ಲಿ ಪ್ರಾರಂಭ ಮಾಡಿದೆ ಪ್ರಾರಂಭ ಮಾಡಿದಂಥ ಸಮಯದಲ್ಲಿ ಅದು ಇನ್ನೂ ಪೂರ್ಣಗೊಂಡಿಲ್ಲ ಪೂರ್ಣಗೊಂಡಲ್ಲಿ ಇರೋದ್ರಿಂದ ರೈತರು ವಿಭಾಗ ಮಾಡ್ಕೊಳ್ಳೋದಾಗಲಿ ದಾನ ಕ್ರಯ ವಗೈರೆ ಮಾಡ್ಕೊಳ್ಳೋದಕ್ಕೆ ಸಮಸ್ಯೆ ಆಗಿದೆ ಇದನ್ನ ಕೂಡಲೇ ಸರ್ಕಾರಗಳು ಇದನ್ನ ದಿನದಾಗಿ ಆಕಾರ ಕಾಲದಲ್ಲಿ ಆ ಮತ್ತು ಬಾ ಕಲಾಬಿದೆ ಈ ಆ ಮತ್ತು ಬಾ ಕಲಾಬನ್ನ ವರ್ಗೀಕರಣ ಮಾಡಿದ್ರೇನೆ ವಾಣಿನಲ್ಲಿ ಸರಿ ಇದು ಯಾವುದೇ ಲೆವೆನಿ ಸ್ಕೆಚ್ ಆಗಲ್ಲ ಅದರಿಂದ ಸರ್ಕಾರ ಈ ಬಗ್ಗೆ ಅದನ್ನ ಕ್ರಮ ತಗೋಬೇಕು ಇದರಿಂದ ಲೆವೆನಿ ಸ್ಕೆಚ್ ಮಾಡೋದಕ್ಕೆ ಆಗಲ್ಲ ದುಡ್ಡು ಕಟ್ಟಿ ಹಲವಾರು ತಿಂಗಳು ಹಲವಾರು ವರ್ಷಗಳು ಕಾಯ್ಬೇಕಾದಂತ ಬರುತ್ತೆ ಇದು ರೈತರಿಗೆ ತಮ್ಮ ಜಮೀನನ್ನ ವಿಭಾಗ ವಿಭಾಗ ಕ್ರಯ ವಗೇರೆ ಮಾಡ್ಕೊಳ್ಳೋದಕ್ಕೆ ಅನಾನುಕೂಲ ಆಗಿದೆ ಒಂದು ಧನಕೀಕರಣ ಆಗಿ ಎರಡು ಸಾಧ್ಯ ಇದೆ ಆಕಾರ ಬಂದಿನ ಜಾಸ್ತಿ ವಿಸ್ತೀರ್ಣ ಇದ್ರೆ ಅದನ್ನ ಅಸಿಸ್ಟೆಂಟ್ ಕಮಿಷನ್ ಅವ್ರಿಗೆ ಕೊಟ್ಟು ಅದನ್ನ ಒಂದು ಒಂದು ಕೇಸನ್ನು ಮಾಡಿಕೊಂಡು ಅದನ್ನ ಇತ್ಯರ್ಥ ಮಾಡೋದು ಇದಿದೆ ಈ ಬಗ್ಗೆ ಸರ್ಕಾರ ಹಲವಾರು ವರ್ಷಗಳಿಂದ ಅಧಿಕಾರಿಗಳಿಗೆ ಅದನ್ನ ತಿಳಿಸ್ತಾ ಬಂದಿದ್ರು ಕೂಡ ಅದಾಗಿಲ್ಲ ಈ ಕಾಯ್ದೆನ ಹೆಚ್ಚುವರಿಯಾಗಿ ಏನು ಅಸಿಸ್ಟೆಂಟ್ ಕಮಿಷನ್ ಅವರಿಗೆ ಈ ನ್ಯಾಯಾಲಯದ ಪ್ರಕರಣವನ್ನು ಕೊಟ್ಟಿದೆ ಅವ್ರಿಗೆ ಇದನ್ನು ವಹಿಸಿದ್ರೆ ಇದು ಬೇಗ ಕರೆಯ ಆಮೇಲೆ ಈ ಪೋಣಿ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಕಡತಗಳು ಲಭ್ಯ ಇಲ್ಲ ಅಂತ ಹೇಳ್ತಾರೆ ಕಡತಗಳು ಲಭ್ಯ ಇದ್ರು ಕೂಡ ಒನ್ ಟು ಪೈ ಮಾಡಿ ಅದಕ್ಕೆ ವಿಳಂಬ ಮಾಡ್ತೀಲ್ದಾರ್ ಲೆವೆಲ್ಗೆ ಸರ್ಕಾರ ಗಮನಕ್ಕೂ ಬಂದಿದೆ ಮಂತ್ರಿಗಳು ಈ ಬಗ್ಗೆ ಕೆಲವು ಮನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಒಂದು ಮಾವಿನ ಪ್ರಕರಣದಲ್ಲಿ ಏನಾಗಿದೆ ಒಬ್ಬನೇ ಒಬ್ಬ ರೈತ ಇರ್ತಕ್ಕಂಥದ್ದು ಬಂದಿದ್ರು ಟು ಪೈ ಮಾಡ್ತಾರೆ ಟು ಪೈ ಆದ್ಮೇಲೆ ಪೋಣಿ ಬರುತ್ತೆ ಪ್ರಾರಂಭಿಕವಾಗಿ ಪೋಣಿ ಮಾಡ್ತಿಲ್ಲ ಪೋಣಿ ಮಾಡಿ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದಿಂದ ಅನುಭವದಲ್ಲಿ ಇರ್ತಕ್ಕಂಥವ್ರಿಗೆ ಅನಾನುಕೂಲ ಆಗುತ್ತೆ ಇನ್ನೊಂದು ತಲೆಮಾರು ಎರಡು ತಲೆಮಾರ ಆದರೂ ಕೂಡ ಈ ಕಾರ್ಯ ಈಡಿಯಲ್ಲಿ ಸರ್ಕಾರಕ್ಕೆ ಇದಾಗುತ್ತೆ ಸೊ ಇಂಥದನ್ನೆಲ್ಲ ಮಾಡಬೇಕಾಗ್ತದೆ ಸಭೆ ಪುರಸಭೆ ಮತ್ತೆ ಮಹಾನಗರ ಪಾಲಿಕೆನಲ್ಲಿ ಐದು ಕಿಲೋ ಮೂರು ಕಿಲೋಮೀಟರ್ ಐದು ಕಿಲೋಮೀಟರ್ ಎಂಟು ಕಿಲೋಮೀಟರ್ ಸೊ ಹೀಗಾಗಿ ಇಂಥ ಇದರಿಂದ ನಮ್ಮ जन अनाकूल शोषित रक्षणा रीतिया